ಕಾಫಿನಾಡ ಮಲೆನಾಡು ಭಾಗದಲ್ಲಿ ಭಾರಿ ಗಾಳಿ ಮಳೆ. ಮೂಡಿಗೆರೆ ತಾಲೂಕಿನಲ್ಲಿ ಮುಂದುವರೆದ ಭಾರಿ ಮಳೆ. ಹೇಮಾವತಿ ನದಿ ಅಬ್ಬರಕ್ಕೆ ಮುಳುಗಿದ ಮೈದುವಳ್ಳಿ ಸೇತುವೆ. ಮೂಡಿಗೆರೆ ತಾಲೂಕಿನ ಮೈದುವಳ್ಳಿ ಗ್ರಾಮದ ಬಳಿ ಘಟನೆ. ಸೇತುವೆ ಮುಳುಗಡೆಯಿಂದಾಗಿ ಮೂರು ಗ್ರಾಮಗಳ ಸಂಪರ್ಕ ಕಡಿತ. ಸೇತುವೆ ಮೇಲೆ ಉಕ್ಕಿ ಹರಿಯುತ್ತಿರುವ ಹೇಮಾವತಿ ನದಿ. ಸೇತುವೆ ಮುಳುಗಡೆ ಪರಿಣಾಮ ಗ್ರಾಮಸ್ಥರು, ವಾಹನ ಸವಾರರ ಪರದಾಟ. ಸೇತುವೆ ಮೇಲೆ ಎರಡು ಮೂರು ಅಡಿ ಎತ್ತರದಲ್ಲಿ ಹರಿಯುತ್ತಿರುವ ಹೇಮಾವತಿ ನದಿ ತಪ್ಪಲಿನ ಗ್ರಾಮಸ್ಥರಲ್ಲಿ ಹೆಚ್ಚಿದ ಪ್ರವಾಹದ ಭೀತಿ.
ಬರ್ಬೇಕಂತ ಆಚೆಗೆ. ಅದು ಅಲ್ಲಿ ಕೊಚ್ಚುತ್ತದೆ. ಇಲ್ಲಾದ್ರೆ ಇಲ್ಲಿ ತನಕ ಹೋಗ್ಬೋದು, ಅಲ್ಲಿ ತನಕ ಅಲ್ಲಿಂದ. ಸ್ವಲ್ಪ ಈ ಕಡೆ ಬರ್ಬೇಕಂತೆ ಪುಷ್ಪ. ಸ್ವಲ್ಪ ಈ ಕಡೆ ಈ ಕಡೆ ಬರ್ಬೇಕಂತೆ. ಅಲ್ಲ, ಅವ್ರು ಅವ್ರು ಅವರು ಅವ್ರು ಸ್ವಲ್ಪ ಬರ್ಬೇಕಂತೆ. ಸ್ವಲ್ಪ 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 ಹೇಳ್ತತ್ರ ಬಾ.